ಒಂದು ಕಡೆ ನಾವು ಚೆಕ್ ಮಾಡಿದ್ರೆ ಲೋಕಸಭೆಯಲ್ಲಿ ಸರಳ ಬಹುಮತ ಪಡ್ಕೊಂಡಿಲ್ಲ B J P. T D P J D U ಬೆಂಬಲದೊಂದಿಗೇನೆ N D A ಸರ್ಕಾರ ರಚನೆ ಮಾಡೋದಕ್ಕೆ ಸಜ್ಜಾಗ್ತಾ ಇದೆ. narendra modi ಅವರಿಗೆ ಕಾಂಗ್ರೆಸ್ ಇದರ ನಡುವೆನೇ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಿದೆ. ಪ್ರಧಾನಿಯಾಗಿ ಪದಗ್ರಹಣಕ್ಕಿಂತ ಮುಂಚೆನೇ narendra modi ಅವರಿಗೆ ಕೈ ಪ್ರಶ್ನೆಗಳನ್ನು ಹಾಕಿದೆ. narendra modi ಅವರೇ, ಆಂಧ್ರ ಬಿಹಾರಕ್ಕೆ ವಿಶೇಷ ಸ್ಥಾನಮಾನ ಕೊಡ್ತೀರಾ? ಆಗುತ್ತಾ ನಿಮಗೆ? ಕೊಡೋಕ್ಕಾಗುತ್ತಾ ನಿಮಗೆ? ಈ ಎರಡೂ ರಾಜ್ಯಗಳಿಗೆ ನುಡಿದಂತೆ ನಡೀತೀರಾ ನೀವು? narendra modi ಅವರಿಗೆ ಜೈರಾಮ್ ರಮೇಶ್ ಈ ಪ್ರಶ್ನೆ ಕೇಳಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರ ಏಪ್ರಿಲ್ ಮೂವತ್ತಕ್ಕೆ ಆಂಧ್ರಕ್ಕೆ ವಿಶೇಷ ಸ್ಥಾನಮಾನದ ಮಾತು ಕೊಟ್ಟಿದ್ದೀರಿ. ಆಂಧ್ರದ ಪವಿತ್ರ ಕ್ಷೇತ್ರ ತಿರುಪತಿಯ ವೆಂಕಟೇಶ್ವರನ ಸನ್ನಿಧಿಯಲ್ಲಿಯೇ ಈ ಮಾತು ನೀವು ಹೇಳಿದ್ರಿ. ಆದರೆ ಇಲ್ಲಿಯವರೆಗೂ ಆ ಕೆಲಸವನ್ನು ನೀವು ಯಾಕೆ ಮಾಡೋಕ್ಕಾಗಲಿಲ್ಲ? ವಿಶಾಖಪಟ್ಟಣದ ಸ್ಟೀಲ್ ಪ್ಲ್ಯಾಂಟ್ ಖಾಸಗೀಕರಣ ತಡಿತೀರಾ ನೀವು? ಖಾಸಗಿಯವರಿಗೆ ಕೊಟ್ಬಿಟ್ಟಿದ್ದೀರಲ್ಲ ವಿಶಾಖಪಟ್ಟಣದ ಸ್ಟೀಲ್ ಪ್ಲ್ಯಾಂಟನ್ನು, ಅದನ್ನು ಪ್ರೈವೇಟೈಸೇಷನ್ ತಡಿತೀರಾ ಅದನ್ನು ನೀವು? ಎರಡು ಸಾವಿರದ ಹದಿನಾಲ್ಕರಲ್ಲೇ ಬಿಹಾರಕ್ಕೆ ವಿಶೇಷ ಸ್ಥಾನಮಾನದ ಭರವಸೆ ಕೊಟ್ಟಿದ್ರಿ. ಆದರೆ ಹತ್ತು ವರ್ಷಗಳೇ ಕಳೆದರೂ ಕೂಡ ಯಾಕೆ ಸ್ವಾಮಿ ಇನ್ನೂ ಆಗಿಲ್ಲ ಅದು? ಯಾಕೆ ನೀವು ಬಿಹಾರದ ಜೊತೆಗೆ ದೇಶವ್ಯಾಪಿ ಜಾತಿಗಣತಿಯ ವಾದವನ್ನು ಮಾಡ್ತೀರಿ? ಯಾಕೆ ಮಾಡ್ತೀರಿ ಹೇಳಿ ಅಂತ ಕೂಡ ಸಾಕಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ.
क्या ये ये तीस अप्रैल दो हज़ार चौदह को पवित्र शहर तिरुपति में narendra modi जी ने यह वादा किया था कि आंध्र प्रदेश विशेष दर्जा दिया जाएगा, स्पेशल कैटेगरी स्टेटस, ताकि निवेश भारी मात्रा में आए। दस साल हुए, ये नहीं हुआ। क्या अब वो आंध्र प्रदेश को स्पेशल कैटेगरी स्टेटस देंगे, विशेष दर्जा देंगे? विशाखापट्टनम में बहुत बड़ा इस्पात का कारखाना है, उसको निजीकरण करने के लिए पिछले कुछ पांच सालों से narendra modi जी लगे हुए हैं। क्या ये ये सारी पार्टियां ने इसका विरोध किया है। क्या अभी भी वो निजीकरण के पक्ष में है? क्या वो साफ से कहेंगे कि निजीकरण नहीं कराएंगे विशाखापट्टनम स्टील प्लांट का? दो हज़ार चौदह में बिहार के लिए भी उन्होंने वादा किया था कि स्पेशल कैटेगरी स्टेटस देंगे, विशेष दर्जा दिया जाएगा ताकि निजी निवेश आए, टैक्स छूट मिले निजी निवेशकों को। नीतीश कुमार जी ने दस साल से ये मांग की है, प्रधानमंत्री चुप्पी नहीं तोड़े। पर अब क्या वो बिहार को भी विशेष दर्जा देंगे? तीस अप्रैल।
ಇಟ್ಟಿಸ್ಕೊಳ್ಳಿಕ್ಕೆ ಇದೀಗ ಪ್ರಭು ಇದ್ದಾರೆ. ಪ್ರಭು, ಸಾಕಷ್ಟು ಪ್ರಶ್ನೆಗಳನ್ನು ಕಾಂಗ್ರೆಸ್ ಕೇಳ್ತಾ ಇದೆ. ವಿಶೇಷ ಸ್ಥಾನಮಾನ, ವಿಶಾಖಪಟ್ಟಣದ ಸ್ಟೀಲ್ ಪ್ಲಾಂಟ್ ಆಗಬಹುದು, ತಿರುಪತಿಯಲ್ಲಿ ಮಾತನಾಡಿದಂಥ ಮಾತುಗಳಾಗಬಹುದು. ಸೊ ಏನೇನು ಸವಾಲುಗಳಿದೆ ಈಗ ಅಂತ narendra modi ಅವರಿಗೆ?
ರಮಾಕಾಂತ್, ಖಂಡಿತವಾಗ್ಲೂ ಈಗ ಬಿಜೆಪಿ ಏನಿದೆ ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಬರೋಕ್ಕಾಗ್ತಾ ಇಲ್ಲ. ಪ್ರಧಾನಿ narendra modi ಅವರು ಕೂಡ ಅಷ್ಟೇ ಮೂರನೇ ಬಾರಿಗೆ ಸ್ವಂತ ಶಕ್ತಿಯ ಮೇಲೆ ಅವರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಿಲ್ಲ. ಯಾಕಂತ ಹೇಳಿದ್ರೆ ಅವ್ರಿಗೆ ಫುಲ್ ಪ್ಲೆಡ್ಜ್ ಮೆಜಾರಿಟಿ ಕೂಡ ಬಂದಿಲ್ಲ. ಇನ್ನೂರ ನಲವತ್ತು ಇನ್ನೂರ ನಲವತ್ತು ಸ್ಥಾನಗಳಿಗೆ ಮಾತ್ರ ಬಿಜೆಪಿ ಸೀಮಿತವಾಗಿದೆ. ಬಟ್ ಈಗ ಇದು ಕೇವಲ ಕಾಂಗ್ರೆಸ್ನ ಪ್ರಶ್ನೆಗೆ ಉಳಿತಾ ಇಲ್ಲ, ಆ ಎರಡೂ ರಾಜ್ಯಗಳ ಪ್ರಶ್ನೆ, ಆ ಎರಡೂ ರಾಜ್ಯಗಳ ಜನರ ಒಂದು ಸಾಕಷ್ಟು ವರ್ಷಗಳ ಹೋರಾಟದ ಪ್ರಶ್ನೆಯಾಗಿ ಈಗ ಮುಂದೆ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಹಿಂದೆ ಕೂಡ ಬಿಜೆಪಿ ನಾಯಕರು ಮಾತನ್ನ ಕೊಟ್ಟಿದ್ರು. ಯಾಕಂತ ಹೇಳಿದ್ರೆ ಇದೇ ಚಂದ್ರಬಾಬು ನಾಯ್ಡು ಅವರು ಎರಡು ಸಾವಿರದ ಹದಿನಾಲ್ಕರಿಂದ ಹತ್ತೊಂಬತ್ತರವರೆಗೆ ಎನ್ ಡಿ ಎ ಒಕ್ಕೂಟದಲ್ಲಿ ಗುರುತಿಸ್ಕೊಂಡಂಥವ್ರು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಚೆ ಬಂದಂಥವ್ರು. ಕಾರಣ ಆಂಧ್ರ ಪ್ರದೇಶಕ್ಕೆ ವಿಶೇಷ ಸ್ಥಾನಮಾನದ ಸೌಲಭ್ಯವನ್ನು ಕೊಡೋಕ್ಕಾಗಲಿಲ್ಲ ಮೋದಿ ನೇತೃತ್ವದ ಸರ್ಕಾರಕ್ಕೆ ಅಂತ ಹೇಳಿ. ಆಮೇಲೆ ಮಹಾಗಠಬಂಧನ ಮಾಡಿದ್ರು, ಅಲ್ಲೂ ಕೂಡ ಕೆಲವೊಂದಿಷ್ಟು ವೈಮನಸ್ಸುಗಳಾದವು. ಮತ್ತೆ ಪ್ರಧಾನಿ narendra modi ಅವರ ಮೇಲೆ ಭರವಸೆಯನ್ನು ಇಟ್ಕೊಂಡು ಅವ್ರ ಜೊತೆ ಅಲ್ಲಿ ಮೈತ್ರಿಯನ್ನ ಮಾಡಿಕೊಂಡ್ರು. ಬಟ್ ಈಗಲೂ ಕೂಡ ಬೆಂಬಲವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಈಗ ವಿಶೇಷ ಸ್ಥಾನಮಾನದ ಸ್ಥಾನಮಾನವನ್ನ ಈಗ ಆಂಧ್ರ ಪ್ರದೇಶದ ಮುಂದಿನ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಕೇಳ್ತಾ ಇದ್ದಾರೆ. ಈ ಹಿಂದೆ ಹತ್ತು ವರ್ಷಗಳಿಂದ ನಿರಂತರವಾಗಿ ಹೋರಾಟ ನಡೀತಾ ಇತ್ತು. ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ಅವಿಭಜಿತ ಆಂಧ್ರ ಪ್ರದೇಶ ಯಾವಾಗ ತೆಲಂಗಾಣ ಆಂಧ್ರ ಪ್ರದೇಶ ಎರಡು ರಾಜ್ಯಗಳಾಗಿ ವಿಭಜನೆ ಮಾಡಲಾಯಿತು, ಆ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ಅವರಿದ್ರು. ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ಪ್ರಧಾನಿಯಾಗಿ ಅವರು ಭರವಸೆಯನ್ನು ಕೊಟ್ಟಿದ್ರು. ಆಲ್ರೆಡಿ ಸಚಿವ ಸಂಪುಟ ಸಚಿವ ಸಂಪುಟದಲ್ಲೂ ಕೂಡ ಒಪ್ಪಿಗೆಯನ್ನು ಕೊಡಲಾಗಿತ್ತು, ಆಂಧ್ರಕ್ಕೆ ವಿಶೇಷವಾದಂಥ ಸ್ಥಾನಮಾನ ಕೊಡ್ತೀವಿ ಅಂತ. ಆದರೆ ಹದಿನಾಲ್ಕರ ನಂತರ ಪ್ರಧಾನಿ ಮೋದಿ ಅಧಿಕಾರಕ್ಕೆ ಬರ್ತಾರೆ, ಭರವಸೆಯನ್ನು ಕೂಡ ಕೊಡ್ತಾರೆ. ಆದರೆ ಎಲ್ಲೋ ಒಂದು ಕಡೆ ನಿರಂತರವಾಗಿ ಕಡೆಗಣನೆ ಮಾಡ್ಕೊಂಡು ಬರ್ತಾ ಇರ್ತಾರೆ ನಾಯ್ಡು ಅವರ ಮಾತುಗಳನ್ನು. ಮತ್ತು ಜಗನ್ಮೋಹನ್ ರೆಡ್ಡಿ ಕೂಡ ಹಿಂದೆ ಮೋದಿ ಅವರಿಗೆ ಸಾಕಷ್ಟು ಬಾರಿ ಇದೇ ವಿಚಾರ ಗುರುತಿಸ್ಕೊಂಡ್ರು, ಬಟ್ ಇಲ್ಲಿವರೆಗೂ ಈಡೇರಲಿಲ್ಲ. ಬಟ್ ಈಗ ಅನಿವಾರ್ಯತೆ ಸೃಷ್ಟಿಯಾಗಿದೆ, ಅವಶ್ಯಕತೆ ಇದೆ. ಯಾಕಂತ ಹೇಳಿದ್ರೆ ಕಿಂಗ್ ಮೇಕರ್ಗಳಾಗಿ ಗುರುತಿಸಿಕೊಂಡಿದ್ದಾರೆ ಚಂದ್ರಬಾಬು ನಾಯ್ಡು ಹಾಗೆ ಬಿಹಾರದ ಸಿ ಎಂ ಆಗಿರುವಂತಹ ನಿತೀಶ್ ಕುಮಾರ್ ಅವರು. ಬಟ್ ಈಗ ಪ್ರಾದೇಶಿಕ ಪಕ್ಷಗಳನ್ನು ಅವಲಂಬನೆ ಮಾಡಿಕೊಂಡು ಬಿಜೆಪಿ ಅಧಿಕಾರಕ್ಕೆ ಬರ್ತಾ ಇದೆ. ಅವ್ರಿಗೂ ಚೆನ್ನಾಗಿ ಗೊತ್ತು, ವಿಶೇಷವಾದಂಥ ಸ್ಥಾನಮಾನವನ್ನು ಕೊಡದಿದ್ರೆ ಯಾವಾಗ ಬೇಕಾದರೂ ಅಧಿಕಾರದಿಂದ ಕೆಳಗಿಳಬಹುದು, ನಮ್ಮ ಪಿಲ್ಲರ್ ಅಳ್ಳಾಡ್ಬೋದು ಅಂತೇಳಿ.
Okay
ಹಾಗಾಗಿ ಅನಿವಾರ್ಯವಾಗಿ ಅಂತಲ್ಲ, ಅವಶ್ಯಕವಾಗಿ ಅವರು ಕೇಳಿರುವಂತಹ ಡಿಮ್ಯಾಂಡ್ಗಳಿಗೆ ಒಪ್ಪಿ ಕೇಂದ್ರ ಸರ್ಕಾರ ಅಥವಾ narendra modi ಅವರು ವಿಶೇಷ ಸ್ಥಾನಮಾನದ ಭರವಸೆಯನ್ನು ಕೊಟ್ಟೆ ಕೊಡ್ತಾರೆ ಅನ್ನುವಂಥ ನಂಬಿಕೆ ಈಗ ಆ ಸಂಖ್ಯೆಗಳನ್ನು ನೋಡಿದ್ರೆ ಬಹಳ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ರಮಾಕಾಂತ್.
okay thank you Prabhu.